ಪ್ರಾಣವನ್ನೇ ಪಣಕ್ಕಿಟ್ಟು ಪೊಲೀಸ್ ಕಾನ್ಸ್ಟೇಬಲ್ ಕಳ್ಳನನ್ನ ಹಿಡಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೊಲೀಸ್ ಕಾನ್ಸ್ಟೇಬಲ್ಗೆ ಪ್ರಶಂಸನಾ ಪತ್ರ ನೀಡಿ ಅಭಿನಂದಿಸಿದ ಬಳಿಕ ತುಮಕೂರು ಎಸ್ಪಿ ಅಶೋಕ್ ವೆಂಕಟ್ ಹೇಳಿಕೆ ನೀಡಿದ್ದಾರೆ. ಕೊರಟಗೆರೆ ಪೊಲೀಸರು ಗುಡ್ ವರ್ಕ್ ಮಾಡಿದ್ದಾರೆ. ಆರೋಪಿ ಮಂಜೇಶ್ ಅಲಿಯಾಸ್ ಹೊಟ್ಟೆ ಮಂಜನನ್ನ ಹಿಡಿದಿದ್ದಾರೆ. ಈತ ವೃದ್ಧಿಯರು, ಎಟಿಎಂ ಬಳಿ ಅವಿದ್ಯಾವಂತರು ಯಾರಾದರೂ ಇದ್ರೆ ಅಂತವರಿಗೆ ಮೋಸ ಮಾಡಿ ಹಣ ಹಾಗೂ ಒಡವೆಗಳನ್ನ ಕಿತ್ಕೊಂಡು ಹೋಗುವುದು ಇವನ ಕೆಲಸವಾಗಿತ್ತು. ಈತ ತುಮಕೂರು, ಹೆಬ್ಬೂರು, ಕೊರಟಗೆರೆ, ಮಧುಗಿರಿ ಪೊಲೀಸ್ ಠಾಣೆ ಸೇರಿದಂತೆ ಏಳು ಕೇಸ್ನಲ್ಲಿ ತುಮಕೂರು ಪೊಲೀಸರಿಗೆ ಬೇಕಾಗಿತ್ತು. ಇದಲ್ಲದೆ ಬೆಂಗಳೂರು, ಮೈಸೂರು ಸೇರಿದಂತೆ ಒಟ್ಟು ಮೂವತ್ತೆರಡು ಕೇಸ್ನಲ್ಲಿ ಆರೋಪಿಯಾಗಿರ್ತಾನೆ. ಇತ್ತೀಚೆಗೆ ಕೊರಟಗೆರೆ ಡಿಸಿಸಿ ಬ್ಯಾಂಕ್ ಬಳಿ ಬಂದಿದ್ದ ವ್ಯಕ್ತಿಯೊಬ್ಬರ ಬಳಿ ಹಣ ಕಸಿದುಕೊಂಡು ಪರಾರಿಯಾಗಿದ್ದಾನೆ. ಈ ಸಂಬಂಧ ಕೊರಟಗೆರೆ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಈತನಿಗೆ ಹುಡುಕಾಟ ನಡೆಸಿದ್ರು. ಸಿಸಿಟಿವಿ ಆಧರಿಸಿ ಹುಡುಕಾಟ ನಡೆಸಿದ್ರು. ಈ ವೇಳೆ ಆತ ಬಳಸಿದ ಬೈಕ್ ನಂಬರ್ ಪತ್ತೆಯಾಗಿತ್ತು. ಆತ ಕೃತ್ಯಕ್ಕೆ ಎಸಗಿ ಬೆಂಗಳೂರು ಕಡೆಗೆ ಹೋಗ್ತಿರುವುದು ಪತ್ತೆಯಾಗಿತ್ತು. ಬೆಂಗಳೂರು ಪೊಲೀಸ್ ಕಮಾಂಡ್ ಸೆಂಟರ್ ಸಹಾಯದಿಂದ ಈತನ ಬೈಕ್ ನಂಬರ್ ಟ್ರ್ಯಾಕ್ಗೆ ಇಡಲಾಗಿತ್ತು. ಈ ವೇಳೆ ಈತ ಎಂಎಸ್ ರಾಮಯ್ಯ ಆಸ್ಪತ್ರೆ ಕಡೆಯಿಂದ ಸದಾಶಿವ ನಗರ ಪೊಲೀಸ್ ಠಾಣೆ ಸಿಗ್ನಲ್ ಕಡೆಗೆ ಬರ್ತಿರುವ ಬಗ್ಗೆ ಮಾಹಿತಿ ಸಿಗುತ್ತೆ. ಕೊರಟಗೆರೆ ಪೊಲೀಸ್ ಠಾಣೆ ಕಾನ್ಸ್ಟೇಬಲ್ ದೊಡ್ಡಲಿಂಗಯ್ಯ ಹಾಗೂ ಮೋಹನ್ ಈ ಕೇಸ್ ಸಂಬಂಧ ನಲವತ್ತೈದು ದಿನಗಳಿಂದ ನಿರಂತರವಾಗಿ ಹುಡುಕಾಟದಲ್ಲಿದ್ದರು. ಪೊಲೀಸ್ ಕಮಾಂಡ್ ಸೆಂಟರ್ನಿಂದ ಮಾಹಿತಿ ಕೊಟ್ಟ ತಕ್ಷಣವೇ ಸದಾಶಿವನಗರ ಪೊಲೀಸ್ ಠಾಣೆ ಜಂಕ್ಷನ್ ಬಳಿ ಕಾದು ಕುಳಿತಿದ್ರು. ಹಿಂದಿನ ಸಿಗ್ನಲ್ ಬಳಿ ಪೊಲೀಸ್ ಕಾನ್ಸ್ಟೇಬಲ್ ಮೋಹನ್ ಇದ್ರು. ಈ ವೇಳೆ ಆತನನ್ನ ಹಿಡಿಯಲು ಹೋದಾಗ ಎಸ್ಕೇಪ್ ಆಗಲು ಯತ್ನಿಸಿದ್ದಾನೆ. ದೊಡ್ಡಲಿಂಗಯ್ಯ ಆತನನ್ನ ಹಿಡಿದುಕೊಳ್ಳಲು ಪ್ರಯತ್ನ ಪಟ್ಟಿದ್ದಾರೆ. ಆಗ ಸ್ಥಳದಲ್ಲೇ ಇದ್ದ ಟ್ರಾಫಿಕ್ ಮಹಿಳಾ ಸಬ್ ಇನ್ಸ್ಪೆಕ್ಟರ್ ಹಾಗೂ ಹೋಂಗಾರ್ಡ್ ಸಹಾಯದಿಂದ ಆರೋಪಿಯನ್ನ ಹಿಡಿದಿದ್ದಾರೆ. ಆರೋಪಿ ಹೊಟ್ಟೆ ಮಂಜನನ್ನ ಬಂಧಿಸಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿ ಪೊಲೀಸ್ ಕಸ್ಟಡಿಗೆ ತಗೊಂಡಿದ್ದೇವೆ. ಆತನ ವಿರುದ್ಧ ಹೆಚ್ಚಿನ ತನಿಖೆ ನಡೆದಿದೆ ಎಂದು ಲಭ್ಯವಾಗಿದೆ. ಇನ್ನು ನಮ್ಮ ಪೊಲೀಸರ ಒಳ್ಳೆ ಕಾರ್ಯಕ್ಕೆ ಹಿರಿಯ ಪೊಲೀಸರೆಲ್ಲರೂ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ಡಿಜಿ ಹಾಗೂ ಐಜಿ ಇಬ್ಬರಿಗೆ ರಿವಾರ್ಡ್ ಕೊಡಲು ಮಾಹಿತಿ ಕೇಳಿದ್ದಾರೆ. ಈಗಾಗಲೇ ಮೆಡಲ್ ಹಾಗೂ ರಿವಾರ್ಡ್ಗೆ ಪತ್ರ ಬರೆಯಲಾಗುತ್ತೆ. ಆರೋಪಿ ಹೊಟ್ಟೆ ಮಂಜನ ವಿರುದ್ಧ ಈಗ ರೌಡಿ ಶೀಟರ್ ಓಪನ್ ಮಾಡ್ತೀವಿ. ತುಮಕೂರಿನಲ್ಲಿ ಬಿ ರೌಡಿ ಶೀಟರ್ ಓಪನ್ ಮಾಡಲಾಗುತ್ತೆ. ಈತ ಎರಡ್ ಸಾವಿರದ ಹನ್ನೊಂದರಿಂದ ಈ ರೀತಿಯ ಕೃತ್ಯಗಳನ್ನ ಎಸಗಿಕೊಂಡು ಬರ್ತಿದ್ದ. ಖತರ್ನಾಕ್ ಕಳ್ಳನ ಹೆಡೆಮುರಿ ಕಟ್ಟಿದ್ದ ಕೊರಟಗೆರೆ ಪೊಲೀಸರು ಪಿಎಸ್ಐ ಚೇತನಗೌಡ ನೇತೃತ್ವದ ಪೊಲೀಸರ ತಂಡದ ಕಾರ್ಯಾಚರಣೆ ಯಶಸ್ವಿಯಾಗಿದೆ.
ನಾನು ಅಲ್ಲಿಂದ ಬಂದೆ ಹಾಸ್ಪೆಟ್ಲಿಂದ. ಅಲ್ಲಿ ಹಿಂಗೆ ದಾಟ್ಕೊಳಕ್ ಹೋದಾಗ ಅವನು ಹಂಗೆ ಅಡ್ಡ ಬಂದ್ಬಿಟ್ಟ. ಅಡ್ಡ ಬಂದಾಗ ನಾನು ಬಗ್ಗಿ ಹಿಂಗೆ ಹೋಗ್ತಿದ್ದಾಗ ಅದೇನು ಹಾಕಿದ್ನ ನಂಗೆ ಅಷ್ಟೇ ಗತ್ತಿ. ತಿರ್ಗಾ ಇಲ್ಲಿ ಕುಂಡ್ರಿಸ್ಕೊಂಡು ಬಂದ. ಬಂದು ಅಲ್ಲಿ ಬಿಚ್ಚಿಸ್ಕೊಂಡ ನನ್ನ ಒಡವೆನ. ಬಿಚ್ಚಿಸ್ಕೊಂಡು ಅಲ್ಲಿಗೆ ಕರ್ಕೊಂಡೋದ. ಕರ್ಕೊಂಡೋಗಿ, ನೀನು ನಾಳೆ ಬಿಚ್ಕೊಳಮ್ಮ, ನಾನು ಮೇಲಕ್ಕೆ ಹೋಗಿ ಬರ್ತೀನಿ ಮೇಡಮ್ ಅವ್ರನ್ನ ಕಂಡು ಅಂತಂದ. ಆಮೇಲೆ ನಾನು ಬಂದು ನೋಡೋ ಹೊತ್ತಿಗೆ ಅವನು ಇರಲಿಲ್ಲ, ಎಲ್ಲೋ ಹೊರಟೋಗಿದ್ನ ಅಷ್ಟೇ ಸರ್.
ಅಲ್ಲ, ಏನಾಯ್ತು? ಏನಕ್ಕೆ ಏನಕ್ಕೆ ಬಿಚ್ಚಿಸ್ಕೊಂಡ್ರು? ಏನಕ್ಕೆ ಬಿಚ್ಚು ಅಂತ ಹೇಳಿದ್ರು ಒಡವೆಗಳನ್ನ?
ಅವನು ನನಗೆ ಇಲ್ಲಿ ದುಡ್ಡು ಕೊಡ್ತಾರಮ್ಮ ಬಾ ಹೋಗೋಣ ಅಂದ.
ಹಾ.
ನಾನು ಹಾಸ್ಪಿಟ್ಲಿಂದ ಬಂದಿದ್ದೀನಪ್ಪ, ರಕ್ತ ಕೊಟ್ಟಿದ್ದೀನಿ, ನಾನು ತಿಂಡಿ ತಿಂದು ಹೋಗ್ಬೇಕು ಮೇಡಮ್ ಅವ್ರು ಬಾ ಅಂದವ್ರೆ, ತಿರ್ಗಾ ತಗೋಬೇಕಂತೆ, ನಾನು ಹೋಗ್ತೀನಿ ಅಂದರೆ ಅವ್ನು ಕೇಳಿ ಬಾರಮ್ಮ ಅಲ್ಲಿ ದುಡ್ಡು ಕೊಡಿಸ್ತೀನಿ ಬಿರಿನ ಬಂದ್ಬಿಡಿ ಬಾ ಅಂತಂದ.
ಹ್ಮ್ ಹ್ಮ್ ಹ್ಮ್
ಬಿರಿನ್ ಬರೋಕ್ಕಾಗಲ್ಲ, ನಾನು ಬರಲ್ಲ ಅಂದೆ. ಅಲ್ಗೂ ಅವ್ನು ಕರ್ಕೊಂಡು ಹಿಂಗೆ ಗಾಡಿ ಕುಂಡಿಸ್ಕೊಂಡು ಬಂದು ಇಲ್ಲಿ ಬಿಚ್ಚಿಸ್ಕೊಂಡ ನಮ್ಮ
ಎಲ್ಲಿಂದ ಕರ್ಕೊಬಂದ್ರು ನಿಮ್ಮನ್ನ?
ಅಲ್ಲಿ ಹಾಸ್ಪಿಟ್ಲ್.
ಗೌರ್ಮೆಂಟ್ ಹಾಸ್ಪಿಟ್ಲ್ ತೆಗಿಂದನಾ?
ಹ್ಞೂ, ರಸ್ತೆಯಿಂದ ಕರ್ಕೊಂಡು.
ಹಾಂ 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 ಬಂದು ಏನೇನು ಒಡವೆಗಳನ್ನ ಬಿಚ್ಚಿಸ್ಕೊಂಡ್ರು ನಿಮ್ಮ ಹತ್ರ?
ನಮ್ಮ ಹತ್ರ ಏನು ಅಡ್ರೆ ಬಿಚ್ಚು ಅಂತ ಹೇಳಿದ್ರು, ನಂಗೆ ಕಿವಿಯಾಗ್ಲು ಅಲ್ಲೇನ ಇದನ್ನು ಮೊದಲು ಬಿಚ್ಚು ಅಲ್ಲಿ ಡಬ್ಬಿ ಒಳಗೆ ಹಾಕ್ಸ್ಕೊಂಡ್ರು.
ಹಾಂ.
ಹಾಕಿಸ್ಕೊಬಿಟ್ಟು ಇವನ್ನ ಬಿಚ್ಕ ಬಾರ ಕರ್ಕೊಂಡು ಅಂತೇಳಿ ಕರ್ಕೊಬಂದು ಅಲ್ಲಿ ಮೆಟ್ಲು ಕೆಳಗೆ ಕುಂಡ್ರಿಸಿ ನಾನು ಬಿಚ್ಚಿಸ್ಕೊಂಬ ಹೊತ್ತಿಗೆ ಪರಾರಿ ಆಗ್ಯಾನ.
ಹ್ಞೂ ಹಾಂ, ಯಾವ ಊರಮ್ಮ ನಿಮ್ಮದು?
ನಮ್ಮ ಚಿಕ್ಕನಹಳ್ಳಿ ಸರ್, ಗಿರಿಜಮ್ಮ.
ಏನು ಹೆಸರು ನಿಮ್ಮದು? ಗಿರ್ಜಮ್ಮ.
ಆಮೇಲೆ ರಾಜಣ್ಣವ್ರ ಮನೆ ಹತ್ರ ಹೋಗಿ ರಾಜಣ್ಣನ ಕರ್ಕೊಂಡು ಕಂಪ್ಲೇಂಟ್ ಕೊಟ್ಟಿದ್ವಿ. ಅದೇನೋ ಇಷ್ಟು ಬ್ಯಾಗ್ ಕೊಟ್ಟು ನನಗೆ, ಇಲ್ಲಿ ಕಂಡು ಕುತ್ಕೊಳ್ಳಮ್ಮ ನಾನು ಪೋಸ್ಟ್ ಮ್ಯಾನು ದುಡ್ಡು ಐತೆ ಇದ್ರಾಗೆ ಕಟ್ಟಿ ಬರಬೇಕು, ಇಲ್ಲಿ ಕಂಡು ಕುತ್ಕೊಂಡು ನೀನು ಒಡವೆ ಬಿಚ್ಕೊಳಕ್ಕ ಅಂತ ಹೇಳ್ದ ಅಷ್ಟೇ.
ಹ್ಞೂ ಹ್ಞೂ
ಸರ್ ನಂಗೆ ಅಷ್ಟೊಂದು ಇರಲಿಲ್ಲ ಆವಾಗ.
ಇಲ್ಲಿ ಬ್ಯಾಂಕ್ ಒಳಗಡೆ ದುಡ್ಡು ಕೊಡಿಸ್ತೀನಿ ಅಂತ ಹೇಳಿದ್ರಾ?
ಹ್ಞೂ,
ಹಾಂ ಹಾಂ, ಸರಿ.
ಹೆಸರು ಬೈರೇಗೌಡ ಅಂತ, ಚಿಕ್ಕನಹಳ್ಳಿ. ನಮ್ಮ ಅಕ್ಕವ್ರದೇನೆ ಒಡವೆನೆ. ಆಯಮ್ಗೆ ಸ್ವಲ್ಪ ಬಿ ಪಿ ಕಡಿಮೆ ಆಗಿತ್ತು. ಬೈರಹಳ್ಳಿ ಹಾಸ್ಪಿಟ್ಲಿಂದ ಬಂದ್ಬಿಟ್ಟು ಅಲ್ಲಿ ಚೆಕ್ ಮಾಡಿ ಒಂದೊಂದು ದಿವಸ ಹೇಳಿದ್ರು ಬಿ ಪಿ ಜಾಸ್ತಿ ಡೌನ್ ಇದೆ ಅಂತೇಳಿ. ಒಂದ್ಸರಿ ಯಾವ್ದಕ್ಕೂ ನೀವು ಕೊರಟಗೆರೆ ತಾಲೂಕು ಆಸ್ಪತ್ರೆ ಚೆಕ್ ಮಾಡ್ಸ್ಕೊಂಬರಮ್ಮ ಅಂತೇಳಿ ಹೇಳಿದ್ಕೋಸ್ಕರ ಅಮ್ಮ ಕೊರಟಗೆರೆ ನಮಗೂ ಹೇಳಿಲ್ಲ,
ಒಬ್ಬರೇ ಬಂದಿದ್ದಾರೆ. ಹ್ಞೂ
ಸೀದಾ ಬಂದ್ಬಿಟ್ಟು ಕೊರಟಗೆರೆ ಹಾಸ್ಪಿಟ್ಲಿಗೆ ಬಂದಿದ್ವಿ. ಹಾಸ್ಪಿಟ್ಲಲ್ಲಿ ಬಿ ಪಿ ಚೆಕ್ ಮಾಡ್ಸೋದೆ ಒಂದ್ಸರಿ ತಿರುಗಿ ತಿಂಡಿ ತಿಂದ್ಮೇಲೆ ಒಂದ್ಸರಿ ಚೆಕ್ ಮಾಡ್ಬೇಕಮ್ಮ, ತಿಂಡಿ ತಿಂದು ಖಾಲಿ ಹೊಟ್ಟೆಗೆ ಹೋಗ್ರಿ ಅಂತ ಅವ್ರು ನೆನ್ನೆ ಹೇಳಿದ್ರು. ಅದಕ್ಕೆ ಖಾಲಿ ಹೊಟ್ಟೆಗೆ ಬಂದು ಅಲ್ಲಿ ಚೆಕ್ ಮಾಡಿಸ್ಕೊಂಡು ಮತ್ತೆ ತಿಂಡಿ ತಿಂದು ಹೋಗೋಣ ಅಂತೇಳಿ ಹಾಸ್ಪಿಟ್ಲ್ ಬಿಟ್ಟು ಈಚೆಗೆ ಬರ್ಬೇಕಾದ್ರೆ ಈತ ಅದೆಲ್ಲ ಅಟ್ಕಾಸ್ಕೊಬಿಟ್ಟು ಅಂತ ಗೊತ್ತಿಲ್ಲ. ಅಟ್ಕಾಸ್ಕೊಂಡ್ರೆ ಬಂದ್ಬಿಟ್ಟು ನೇರವಾಗಿ, ಅಜಯ್ ನಿಂದು ಮೂವತ್ತು ಸಾವಿರ ದುಡ್ಡು ಬಂದೈತೆ ಪಿ ಎಂ ಕಿಸಾನ್ ಯೋಜನೆ ಅದು, ನೀನು ತಾಮಕದಲ್ಲ ಅಜಯ್ ಬರದಿ, ನಾನು ಪೋಸ್ಟ್ ಮ್ಯಾನು, ನಾನು ಕೊಡಿಸ್ಕೊಡ್ತೀನಿ ಬರದಿ ಅಂತ ಹೇಳ್ಬಿಟ್ಟು ಆ ದಿನ ನಂಬಿಸ್ಬಿಟ್ಟಾನೆ. ಈ ವಜ್ಜಿಗೆ ಇಲ್ಲಿ ಅಕೌಂಟೇ ಇಲ್ಲ ಫಸ್ಟ್ ಆಫ್ ಆಲ್.
ಹ್ಞೂ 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 ಹ್ಞೂ
ಈ ವಜ್ಜಿಗೆ ಅದು ಏನು ಮಾಡಿನೋ ಏನು ಕಥೆನೋ ಗೊತ್ತಿಲ್ಲ.
ಹ್ಞೂ
ನಂಗೆ ಬಾಯಾಗ ಮಾತೇ ಬರ್ತಾ ಇಲ್ಲ ಸರ್ ಅವಾಗ.
ಆಮೇಲಿಂದ ಕರ್ಕೊಂಬಂದ್ಬಿಟ್ಟು ಆಧಾರ್ ಕಾರ್ಡ್ ತೆಗಿತೀನಿ ಅಜ್ಜಿ ಅಂತ.
ನಮಗೆ ಕಣ್ಣೇ ಕಾಣಿಸ್ದಂಗೆ ಆಯ್ತು, ಜನನೇ ಕಾಣಿಸ್ಲಿಲ್ಲ, ಹಂಗಾಯ್ತು.
ಅಮ್ಮ ಬಿ ಪಿ ಚೆಕ್ ಮಾಡ್ಸ್ಕೊಂಡು ಆಧಾರ್ ಕಾರ್ಡ್ ಜೋಬಲ್ಲಿ ಇಟ್ಕೊಂಡಿತ್ತಲ್ಲ ಆ ಬ್ಯಾಗಲ್ಲಿ, ಆಧಾರ್ ಕಾರ್ಡ್ ತಗೊಂಡ್ಬಿಟ್ಟು ಜೆರಾಕ್ಸ್ ಅಂಗಡಿ ತಗೊಂಡ್ಬಿಟ್ಟು ಆಧಾರ್ ಕಾರ್ಡ್ದು ಜೆರಾಕ್ಸ್ ಮಾಡ್ತಾನೆ.
ಹ್ಞೂ ಹಾಂ
ಇಲ್ಲಿ ಪಕ್ಕದಲ್ಲಿ ಆಧಾರ್ ಕಾರ್ಡ್ ಜೆರಾಕ್ಸ್ ಅಂಗಡಿ ಕರ್ಕೊಂಬಂದ್ಬಿಟ್ಟು ಇಲ್ಲ ಇದೇ ಜೆರಾಕ್ಸ್ ಅಂಗಡಿ ಹಾಗೆ ಡಿ ಸಿ ಬ್ಯಾಂಕ್ ಎದುರುಗಡೆ ಇದೆ ಜೆರಾಕ್ಸ್ ಅಂಗಡಿಯಲ್ಲೇ ಜೆರಾಕ್ಸ್ ಮಾಡಿಸ್ಬಿಟ್ಟು ಬಂದ್ಬಿಟ್ಟು ಅಜ್ಜಿನ ಅಜ್ಜಿ ಒಳೆ ಕಡೆಗೆ ಹೋಗ್ಬೇಕಾದ್ರೆ ಒಡವೆ ದುಡ್ಡು ಕೊಡೋದಿಲ್ಲ, ಈ ಒಡವೆ ಬಿಚ್ಚೆ ಬಿಚ್ಚ ಅಜ್ಜಿ ಅಂತ ಬಿಚ್ಚ ಅಂತ ಅಂದ್ಬಿಟ್ಟು ಕವರ್ ಹಿಡ್ದವ್ರು.
ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
ಅವ್ನು ಕವರ್ನಾಗ ಈ ಅಜ್ಜಿ ಅದೇನು ಕೊಳ್ಳಾಯ್ತು ಅದ್ರಲ್ಲಿ ಕಟ್ಬಿಟ್ಟವ್ರು.
ಹ್ಞೂ
ಒಳಗಡೆ ಕರ್ಕೊಂಡ್ಬಿಟ್ಟು ನಿಲ್ದಾಣದ ಕೆಳಗಡೆ ಅಲ್ಲಿ ಅಂಡರ್ ಗ್ರೌಂಡ್ ಹತ್ರ ಕೆಳಗಡೆ ಕುಂಡ್ರಿಸ್ಬಿಟ್ಟವನೆ, ಮೇಲ್ಗಡೆನೂ ಅಲ್ಲ.
ಹ್ಞೂ
ಅಜ್ಜಿ ಇಲ್ಲೇ ಕೂತ್ಕೊಂಡ್ಬಿಟ್ಟು ಈ ವಾಲೆ ಕೊಡಲ್ಲ, ಬಿಚ್ಕೊಳ್ಳೋದೈತೆ.
ಹ್ಞೂ
ಅಜ್ಜಿ ತಲೆ ಬೋಯಿಸ್ಕೊಂಡು ಹಿಂಗೆ ಬಿಚ್ಕೊಂತ ಇರ್ಬೇಕಾದ್ರೆ ಈಚೆಗೆ ಪರಾರಿ.
ಹ್ಞೂ ಹಾಂ ಹಾಂ ಏನೇನು ಒಡವೆಗಳಿತ್ತು?
ಒಂದು ಚೈನ್ ಅಷ್ಟೇ ಸರ್, ನಲ್ವತ್ತು ಗ್ರಾಮಿದ್ದು ಒಂದು ಚೈನು ನಮ್ಮ ಅಕ್ಕ ಸರ್.
ಹಾಂ, ಚೈನು ಮತ್ತೆ ವಾಲೆನಾ? ಹಾಂ ಹಾಂ ಹಾಂ
ಕಾಲು ಗಂಟೆ ಇಪ್ಪತ್ತು ನಿಮಿಷ ಕೂತ್ಕೊಂಡೈತೆ. ಆಮೇಲೆ ಕಾಣಲಿಲ್ವಲ್ಲ, ಬಂದ್ಬಿಟ್ಟು ನಮ್ಮೂರಲ್ಲಿ ನಮ್ಮೂರಲ್ಲಿ ಇಲ್ಲಿ ಜೆರಾಕ್ಸ್ ಅಂಗಡಿ ಇಟ್ಟಿದ್ದಾರೆ ರಾಜಣ್ಣ ಅಂತೇಳಿ, ಅವ್ರ ಅಂಗಡಿ ತಗೋಗಿ ಅಪಾಯ ಹಿಂಗೆ ಹಿಂಗೆ ಆಗೋಗೈತೆ. ತಕ್ಷಣ ರಾಜಣ್ಣ ನನಗೆ ಫೋನ್ ಮಾಡ್ದೆ. ನಾ ಇಲ್ಲಿ ಬಂದು ಕಂಪ್ಲೇಂಟ್ ಕೊಟ್ಟು ಸಾಹೇಬರು ಬಂದೆಲ್ಲ ಮಾಜೂರು ಮಾಡಿ ಇದು ಮಾಡ್ತಾರೆ.
ಓ,
ಬಂದೆಲ್ಲ ಫುಟೇಜ್ ತಗೊಂಡ್ರು. ಅವನು ಇರ್ತಾನೆ ಅಂತಲೂ ಅವ್ರ ಸಾಹೇಬ್ರು ಹೇಳಿದ್ರು. ಆದರೆ ಹುಡುಕ್ತೀವಪ್ಪ, ಬಿಡಲ್ಲ, ಹುಡುಕ್ತೀವಿ ಹುಡುಕಿ ಕೊಡ್ತೀವಿ ಅಂತೇಳಿ ಸಾಹೇಬ್ರು ಒಂದು ದೊಡ್ಡ ಭರವಸೆ ಕೊಟ್ಟಿದ್ರು.
ಇವಾಗ ಇಲ್ಲಿಗೆ ಏನಕ್ಕೆ ಬರಕ್ಕೆ ಹೇಳಿದ್ರು ನಿಮಗೆ?
ಈಗೊಂದು ಇಲ್ಲೊಂದು ಮಾಜೂರು ಮಾಡ್ಕೊಬೇಕು ಬರ್ರಿ ಅಂತೇಳಿ ಇವತ್ತು ಸಿಕ್ಕಿದೆ ಅಂತೇಳಿ ಅದಕ್ಕೋಸ್ಕರ ಬಂದ್ವಿ ಸರ್ ಮಜ್ಜಿಗೆ ಕರ್ಕೊಂಡು.
ನಿಮ್ಮ ಒಡವೆ ಸಿಕ್ಕಿದೆ ಅಂತ ಹೇಳಿದ್ರು. ಓ.